ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಧ್ಯಾನತಿವಿರಾಂತಸಜಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರು ಆಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂತಹ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಒಂದು ಸಂಚಿಕೆಯಲ್ಲಿ ನಾನು ಶತತಾರ ನಕ್ಷತ್ರ ಅಂದರೆ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನಫಲ, ಚರಣಫಲ ಹಾಗೂ ಕಂಠಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಮ್ಮೊಡನೆ ನಾನು ಹಂಚಿಕೊಂಡಿದ್ದೆ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಪೂರ್ವಾಭಾದ್ರ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನಫಲ, ಚರಣಫಲ ಹಾಗೂ ಕಂಟಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಮ್ಮೊಡನೆ ಹಂಚಿಕೊಳ್ಳಿದ್ದೇನೆ. ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡೋದಾದ್ರೆ ಹೆಂಗಿರ್ತಾರೆ ವ್ಯಕ್ತಿಗಳು, ಗುಣ ಸ್ವಭಾವ ಹೆಂಗಿರುತ್ತೆ ನೋಡೋದಾದ್ರೆ ನೋಡಿ, ಉತ್ತಮವಾಗಿರ್ತಕ್ಕಂಥ ಇಂದ್ರಿಯ ನಿಗ್ರಹ, ಬರೀ ಇಂದ್ರಿಯ ನಿಗ್ರಹ ಅಲ್ಲ, ಉತ್ತಮವಾಗಿರ್ತಕ್ಕಂಥ ಇಂದ್ರಿಯ ನಿಗ್ರಹ, ತಮ್ಮ ಶಾರೀರಿಕವಾಗಿ ಆ ಏನು ದೈಹಿಕವಾಗಿ ಸಂಬಂಧಪಟ್ಟಂತ ಸರ್ವ ಇಂದ್ರಿಯಗಳ ಬಗ್ಗೆ ಹ್ಮ್ ಏನಾಗ್ತದೆ ಕೇಳಿದ್ರೆ ನಿಗ್ರಹವನ್ನು ಹೊಂದತಕ್ಕಂಥವ್ರು. ದೇಹವನ್ನ ಏನು ಕೇಳಿದ್ರೆ ದೈವತ್ವದ ಕಡೆಗೆ, ಅಂದ್ರೆ ಭಗವಂತನ ಕಡೆಗೆ ಏನ್ ಮಾಡ್ತಕ್ಕಂಥವ್ರು, ವಾಲಿಸ್ತಕ್ಕಂಥವ್ರು. ಎಲ್ಲ ಇಂದ್ರಿಯಗಳನ್ನ ನಿಗ್ರಹ ಮಾಡಿ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಫೋಕಸ್ ಅನ್ನು ಮಾಡ್ತಕ್ಕಂಥವ್ರು. ಅಂದ್ರೆ ಆ ಕೆಲಸದ ಬಗ್ಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿನಿಟ್ಟುಕೊಂಡು ಅದರ ಜಯಗಳನ್ನ ಜಯವನ್ನ ಸಂಪಾದನೆ ಮಾಡ್ತಕ್ಕಂಥವ್ರು. ನಿರ್ದಿಷ್ಟವಾಗಿರ್ತಕ್ಕಂಥ ಗುಣ ಸ್ವಭಾವ, ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿ, ಹಾ ಇಂದ್ರಿಯ ನಿಗ್ರಹ ಮಾಡೋ ಮುಖೇನವಾಗಿ. ಜೊತೆಗೆ ಈ ವ್ಯಕ್ತಿಗಳು ಸಮಸ್ತ ಒಂದು ಕೌಶಲ್ಯಗಳಲ್ಲಿ ಅಭಿರುಚಿ ಹೊಂದಿರ್ತಾರೆ. ಬೇರೆ ಬೇರೆ ಕಲೆಗಳಲ್ಲಿ, ಕೆಲಸಗಳಲ್ಲಿ ಅಭಿರುಚಿ ಹೊಂದಿರತಕ್ಕಂಥವ್ರು. ಯಾವುದೇ ಕೆಲಸ ಕೊಟ್ಟರು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಕ್ಕಂಥ ಕಲಾ ಕೌಶಲ್ಯ ಒಂದು ಗುಣಗಳು ಇವರಲ್ಲಿ ಇರ್ತಕ್ಕಂಥ. ಜೊತೆಗೆ ಏನು ಕೇಳಿದ್ರೆ ಟ್ಯಾಲೆಂಟ್ ಅಂತ ಹೇಳ್ತಾರೆ, ಅದಿರುತ್ತೆ. ಹಾಗೆ ಏನಾಗ್ತಾರೆ ಕೇಳಿದ್ರೆ ವೈರಿಗಳನ್ನ ಜಯಿಸ್ತಕ್ಕಂತಹ ಒಂದಿಷ್ಟು ಗುಣ. ಹ್ಮ್ ನೋಡಿ, ನಾನು ಆಗ್ಲೇ ಹೇಳ್ದಾಗೆ ಯಾರು ಇಂದ್ರಿಯ ನಿಗ್ರಹ ಮಾಡ್ತೀರೋ ಅವರು ತಾವು ಕೆಲಸದ ಬಗ್ಗೆ ಫೋಕಸ್ ಮಾಡ್ಲಿಕ್ಕಾಗತ್ತೆ. ಜೊತೆಗೆ ಏನು ಕೇಳಿದ್ರೆ ತಾವು ಇಟ್ಟಿರ್ತಕ್ಕಂಥ ಗುರಿಯನ್ನ ಸಾಧನೆ ಮಾಡ್ಲಿಕ್ಕಾಗತ್ತೆ. ಜೊತೆಗೆ ದೈಹಿಕವಾಗಿ ಕೂಡ ಸದೃಢವಾಗಿರ್ತಾರೆ, ಬಲಾಢ್ಯರಾಗಿರ್ತಾರೆ, ವೈರಿಗಳನ್ನ ಜಯಿಸ್ತಕ್ಕಂಥವ್ರು. ಮಾನಸಿಕವಾಗಿ ಬೌದ್ಧಿಕವಾಗಿ ಗಟ್ಟಿಯಾಗಿದ್ದಲ್ಲಿ ಶರೀ ಶಾರೀರಿಕವಾಗಿ ಗಟ್ಟಿಯಾಗಿದ್ದಲ್ಲಿ ವೈರಿಗಳನ್ನ ಖಂಡಿತವಾಗ್ಲೂ ಕೂಡ ಜಯಿಸ್ಬೋದು. ಬರೀ ಶರೀರದಿಂದ ವೈರಿಗಳನ್ನ ಸೋಸ್ಲಿಕ್ಕೆ ಆಗೋದಿಲ್ಲ, ಮಾನಸಿಕವಾಗಿ ಬುದ್ಧಿವಂತಿಕೆಯಿಂದ, ಹಾ ಹಾಗೂ ತಾಳ್ಮೆಯಿಂದ, ಇದರಿಂದನೂ ಕೂಡ ಚಾಣಾಕ್ಷತೆಯಿಂದ ಕೂಡ ನಾವು ವೈರಿಗಳನ್ನ ಮಟ್ಟ ಹಾಕ್ಬೋದು. ಅಂತಹ ವೈರಿಗಳನ್ನ ಜಯಿಸ್ತಕ್ಕಂಥ ಗುಣ ಸ್ವಭಾವ ಈ ಒಂದು ನಕ್ಷತ್ರ ಇರುತ್ತೆ. ಹಾಗೆ ಏನು ಕೇಳಿದ್ರೆ ಸದಾಕಾಲವಾಗಿ ಏನು ಕೇಳಿದ್ರೆ ಅಪೂರ್ವವಾದಂತಹ ಬುದ್ಧಿಶಕ್ತಿ ಹಾಗೂ ಉತ್ತಮವಾಗಿರ್ತಕ್ಕಂಥ ಗುಣ ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಅತ್ಯಂತ ಬುದ್ಧಿವಂತಿಕೆಯಿಂದ ಜೀವನವನ್ನು ಮಾಡ್ತಾರೆ. ಯಾವುದೇ ಒಂದು ವಿಚಾರ ಇರಲಿ, ಸಂಗತಿ ಇರಲಿ, ವ್ಯವಹಾರ ದೃಷ್ಟಿಯಿಂದ ಇರಲಿ, ಏನ್ ಮಾಡ್ತಾರೆ ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ ಬುದ್ಧಿವಂತಿಕೆಯಿಂದ ಜೀವನವನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಅಪೂರ್ವ ಆಗಿರತಕ್ಕಂಥ ಗುಣ, ಯಾರಲ್ಲೂ ಇರತಕ್ಕಂತಹ ಇರದೇ ಇರತಕ್ಕಂಥ ಅಪೂರ್ವವಾಗಿರ್ತಕ್ಕ ಗುಣ ಸ್ವಭಾವ ಇರುತ್ತೆ. ಅದರಿಂದ ಸಮಾಜದಲ್ಲಿ ತುಂಬಾ ಚೆನ್ನಾಗಿ ಬದುಕ್ತಾರೆ, ಒಳ್ಳೆಯ ಒಂದು ಸ್ಥಾನವನ್ನು ಕೂಡ ಈ ವ್ಯಕ್ತಿಗಳು ಪಡೆದುಕೊಳ್ತಾರೆ ಅಂತಕ್ಕಂಥದ್ದು. ಈ ಒಂದು ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಪ್ರಥಮ ಚರಣದ ಒಂದು ಫಲವನ್ನು ನೋಡಿದ್ರೆ, ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಹೇಗಿರ್ತಾರೆ, ಗುಣ ಸ್ವಭಾವ ಹೇಗಿರುತ್ತೆ ಅಂತಕ್ಕಂತಹ ಸಂಗತಿಯನ್ನು ನೋಡೋದಾದ್ರೆ, ಈ ವ್ಯಕ್ತಿಗಳು ಏನು ಕೇಳಿದ್ರೆ ತುಂಬಾ ಬಂಧು ಬಾಂಧವ ವೈರತ್ವವನ್ನ ಪಡ್ಕೊಳ್ತಕ್ಕಂಥವ್ರು ಆಗಿರ್ತಾರೆ. ಬಂಧು ಬಾಂಧವ ವೈರತ್ವ ಹೆಚ್ಚಿಗೆ ಇರುತ್ತೆ ಸಂಬಂಧಿಕರಲ್ಲಿ, ಬಂಧುಗಳಲ್ಲಿ. ಏನು ಕೇಳಿದ್ರೆ ಇವರನ್ನು ಕಂಡ್ರೆ ವೈರತ್ವ, ವಿರೋಧ ಜಾಸ್ತಿ ಇರುತ್ತೆ ಈ ವ್ಯಕ್ತಿಗಳನ್ನು ಕಂಡ್ರೆ. ಜೊತೆಗೆ ಏನು ಕೇಳಿದ್ರೆ ಅಹಂಕಾರ ಸ್ವಭಾವ, ಅಹಂಕಾರ ಸ್ವಭಾವ ಕೂಡ ತುಂಬಾ ಇರುತ್ತೆ. ನಾನು, ನನ್ನದು ಅಂತಕ್ಕಂಥ ಗತ್ತು, ಆ ಗಾಂಭೀರ್ಯದಲ್ಲಿ ಇರ್ತಕ್ಕಂಥವ್ರು ಯಾವಾಗಲೂ ಕೂಡ ಅಂತಹ ಗುಣ. ಜೊತೆಗೆ ಏನು ಕೇಳಿದ್ರೆ ಕರುಣೆ ಪ್ರೀತಿಯಲ್ಲಿ ಸ್ವಲ್ಪ ಕಡಿಮೆ ಆಸಕ್ತಿ, ಕರುಣೆ ಪ್ರೀತಿ ಅಂತ ಸ್ವಲ್ಪ ಕಡಿಮೆ. ಜೊತೆಗೆ ಬೇರೆಯವರ ಹಣವನ್ನ ಹೇಗೆ ಕಬಳಿಸ್ಬೋದು ಅಂತಕ್ಕಂಥ ಚಾಣಚಕ್ಯತೆ ಜಾಸ್ತಿ ಇರುತ್ತೆ. ಅನ್ಯರ ಹಣ ತಮ್ಮದಲ್ಲ, ಬೇರೆಯವರ ಹಣವನ್ನು ಹೇಗೆ ಯಾಮಾರಿಸ್ಬೋದು, ಹೇಗೆ ಅವರನ್ನ ಯಾಮಾರಿಸಿ ಆ ಹಣವನ್ನು ತಮ್ಮ ಜೊತೆಗೆ ಇಟ್ಕೊಳ್ಬೋದು ಅಂತಕ್ಕಂತಹ ಒಂದು ವಂಚಕ ಮನೋಭಾವನೆ ಇವರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಕಲಹಪ್ರಿಯರಾಗಿರ್ತಾರೆ. ಕಲಹಪ್ರಿಯ ಜಗಳ, ಯಾವಾಗಲೂ ಕೂಡ ಕಿತ್ತಾಡ್ತಕ್ಕಂಥದ್ದು, ಕಲಹವನ್ನ ಮಾಡ್ತಕ್ಕಂಥದ್ರಲ್ಲಿ ತುಂಬಾ ಆಸಕ್ತಿ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಸ್ವಲ್ಪ ಕ್ರೂರತ್ವ ಮನಸ್ಥಿತಿ, ಕ್ರೂರತ್ವ ಅಂದ್ರೆ ಕೆಟ್ಟ ಮನಸ್ಥಿತಿ, ಕ್ರೂರ ಭಾವನೆ, ಕ್ರೂರ ಮನಸ್ಥಿತಿ ಹೆಚ್ಚಾಗಿರ್ತಕ್ಕಂಥದ್ದು. ಯಾರು ಬೇಜಾರಾಗ್ಬಾರ್ದಪ್ಪ ಹಿಂಗಂದ ತಕ್ಷಣ. ಯಾಕೆ ಅಂತ ಕೇಳಿದ್ರೆ ಆ ಚರಣ ಫಲ ಏನಿದೆ, ಮೊದಲನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣದ ಆ ಒಂದು ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವ ಆ ರೀತಿ ಆಗಿರುತ್ತೆ. ಎಷ್ಟೋ ಜನದಲ್ಲಿ ಬದಲಾವಣೆ ಕೂಡ ಮಾಡ್ಕೊಂಡಿರ್ತಾರೆ, ಆ ಸ್ವಭಾವದಿಂದ ಹೊರಗಡೆ ಬಂದು ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ಕೂಡ ಮಾಡ್ತಿರ್ತಾರೆ, ಮಾಡಲ್ಲ ಅಂತಲ್ಲ, ಆದ್ರೆ ಗುಣ ಸ್ವಭಾವ ಹಾಗೆ ಇರುತ್ತೆ ಅಂತ ಹಂಗ ಆಡ್ಸುತ್ತೆ ಅದು ಆ ಸ್ವಭಾವದಲ್ಲಿ. ಜೊತೆಗೆ ಏನು ಕೇಳಿದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಏನು ಕೇಳಿದ್ರೆ ಒಂದು ಸ್ವಂತ ಉದ್ಯೋಗವನ್ನು ಮಾಡ್ತಾರೆ ಈ ವ್ಯಕ್ತಿ. ಇಷ್ಟೆಲ್ಲ ಇದ್ರೂ ಕೂಡ ಒಂದು ಒಳ್ಳೆ ಸ್ವಂತದಾಗಿರ್ತಕ್ಕಂಥ ಒಂದು ಉದ್ಯೋಗನ ಮಾಡ್ತಕ್ಕಂಥ ಒಂದು ಆಸಕ್ತಿ ಕೂಡ ಇರುತ್ತೆ. ಇದು ಪ್ರಥಮ ಚರಣ ಆಗಿತ್ತು. ಇನ್ನು ಪೂರ್ವ ಭಾದ್ರಪದ ನಕ್ಷತ್ರ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣ ಸ್ವಭಾವ ನೋಡೋದಾದ್ರೆ ಇವರು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ. ಬಹುಜನ ಪ್ರೀತಿಯನ್ನು ಗಳಿಸ್ತಕ್ಕಂಥವರು, ವಿಶೇಷ ಸಾಹಸವಂತರು, ವಿಶೇಷ ಶೌರ್ಯ ಕೆಲಸಗಳನ್ನ, ಧೈರ್ಯವಂತವಾಗಿರ್ತಕ್ಕ ಕೆಲಸಗಳನ್ನ ಮಾಡ್ತಕ್ಕಂಥವ್ರು, ಸಾಹಸ ಪ್ರವೃತ್ತಿಗಳಲ್ಲಿ ಭಾಗವಹಿಸ್ತಕ್ಕಂಥವ್ರು, ಬಹುಜನರ ಪ್ರೀತಿಯನ್ನ ಗಳಿಸ್ತಕ್ಕಂಥವ್ರು, ಎಲ್ಲ ಜನರ ಪ್ರೀತಿಯನ್ನ ಗಳಿಸ್ತಕ್ಕಂತಹ ಸ್ವಭಾವ ಇವರಲ್ಲಿರುತ್ತೆ. ಸಾಹಸ ಪ್ರವೃತ್ತಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅದರಿಂದ ಏನಾಗುತ್ತೆ ಕೇಳಿದ್ರೆ ಸಮಾಜದಲ್ಲಿ ಗೌರವ ಕೂಡ ಪ್ರಾಪ್ತವಾಗ್ತಕ್ಕಂಥದ್ದು. ಸುಖಭೋಗವಂತರು ಕೂಡ ಆಗ್ತಾರೆ. ಎಲ್ಲ ರೀತಿಯ ಸುಖಗಳನ್ನು ಕೂಡ ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮದುವೆ, ಮಕ್ಕಳು, ಸಂಸಾರ, ಒಳ್ಳೆಯ ಭೋಜನ, ಒಳ್ಳೆಯ ಜೀವನ, ಒಳ್ಳೆಯ ಉದ್ಯೋಗ, ಬಹುಜನ ಪ್ರೀತಿ ಎಲ್ಲ ಕೂಡ ಪ್ರಾಪ್ತವಾಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಬುದ್ಧಿವಂತಿಕೆಯಲ್ಲಿ ಮತ್ತು ವಿದ್ಯಾವಂತಿಕೆಯಲ್ಲಿ. ಹ್ಮ್ ಬುದ್ಧಿವಂತಿಕೆ ನಾನು ಹೇಳಿದಾಗೆ ಹುಟ್ಟದಾಗಿಂದ ಬರ್ತಕ್ಕಂಥದ್ದು ಬುದ್ಧಿ ಚಾಕಚಕ್ಯತೆ, ಅದರಲ್ಲಿ ಪ್ರವೀಣರು. ವಿದ್ಯಾವಂತರು ಕೂಡ ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥ ಆ ಅನುಕೂಲ ಕೂಡ ಇವರಿಗಿರುತ್ತೆ. ಅಂದ್ರೆ ಆ ಒಂದು ಯೋಗ ಕೂಡ ಇವ್ರಿಗಿರ್ತಕ್ಕಂಥದ್ದು. ತುಂಬಾ ವಿದ್ಯಾವಂತರಾಗ್ತಾರೆ ಅಂತ ಯೋಗ ಕೂಡ ಇವ್ರಿಗಿರ್ತಕ್ಕಂಥದ್ದು. ಇದು ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಸ್ವಭಾವ ಆಯ್ತು. ಇನ್ನು ಪೂರ್ವಾಭಾದ್ರ ಮೂರನೇ ಚರಣ, ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಇವರು ಕೂಡ ಅಷ್ಟೇ ಧನಾಢ್ಯರು, ಸೌಖ್ಯಶಾಲಿಗಳಾಗ್ತಾರೆ, ಹಣವಂತರಾಗ್ತಕ್ಕಂಥ ಸ್ಥಿತಿ, ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ತಕ್ಕಂಥದ್ದು, ಗಳಿಕೆ ಮಾಡ್ತಕ್ಕಂಥದ್ದು, ಸೌಖ್ಯದಿಂದ ಸುಖಮಯವಾದಂಥ ಜೀವನವನ್ನ ಅನುಭವಿಸ್ತಕ್ಕಂಥದ್ದು, ಭೋಗಶಾಲಿ, ಎಲ್ಲ ರೀತಿ ಭೋಗಗಳಲ್ಲಿ, ಭೋಗ ವಸ್ತುಗಳು, ಭೋಗಧನಗಳು, ಆ ಭೋಗದ ವಿಚಾರಗಳಲ್ಲಿ ಹೆಚ್ಚು ಏನು ಕೇಳಿದ್ರೆ ಅನುಭವವನ್ನ ಮತ್ತು ಹೆಚ್ಚು ಅನುಭವಿಸ್ತಕ್ಕಂಥ ಸಾಧ್ಯತೆ, ಭೋಗಶಾಲಿ ಆಗ್ತಕ್ಕಂಥದ್ದು, ಎಲ್ಲ ಭೋಗದ ವಸ್ತುಗಳನ್ನ ಅನುಭವಿಸ್ತಕ್ಕಂಥ ಒಂದು ಯೋಗ ಇವರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ನೋಡಿ ಭೋಗ ಆ ಏನು ಕೇಳಿದ್ರೆ ಸೌಖ್ಯಗಳಾಗ್ತಕ್ಕಂಥ, ಶ್ರೀಮಂತರಾಗ್ತಕ್ಕ ಜೊತೆಗೆ ಏನು ಕೇಳಿದ್ರೆ ಆ ಶಾಸ್ತ್ರ ಪುರಾಣಗಳನ್ನ ಅರಿತವರಾಗಿರ್ತಾರೆ. ಶಾಸ್ತ್ರವನ್ನ, ಧರ್ಮಗಳನ್ನ, ಪುರಾಣ ಕಥೆಗಳನ್ನ ಓದಿ ಅದನ್ನ ಅರ್ಥಕೊಂಡು ಏನು ಕೇಳಿದ್ರೆ ಸತ್ಯ ದಾರದ ದಾರಿಯಲ್ಲಿ ಹೋಗ್ತಕ್ಕಂಥವ್ರಾಗಿರ್ತಾರೆ ಹೇಳಿ. ಜೊತೆಗೆ ಕಾರ್ಯದಕ್ಷತೆ ಕೂಡ ಹೊಂದಿರತಕ್ಕಂಥವ್ರು, ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಹಾಗೂ ಭಕ್ತಿ, ದಕ್ಷತೆಯನ್ನ ಹೊಂದಿರತಕ್ಕಂಥವ್ರಲ್ಲಿ ಜಯವನ್ನ ಪಡೆದುಕೊಳ್ತಕ್ಕಂಥವ್ರಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಬಹು ತೀಕ್ಷ್ಣ ಗುಣದವರ, ಸೂಕ್ಷ್ಮ ಗುಣ, ತುಂಬಾ ತೀಕ್ಷ್ಣವಾಗಿರ್ತಕ್ಕಂಥ ಸೂಕ್ಷ್ಮವಾಗಿರ್ತಕ್ಕಂಥ ಗುಣ ಸ್ವಭಾವ, ಆ ಯಾವುದನ್ನು ಕೂಡ ಹಾಗೆ ಆ ವೈಭವವಾಗಿ ತೋರಿಸ್ಕೊಳ್ಳೋದಿಲ್ಲ. ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥ ಗುಣ. ಏನಾರು ಬೈದ್ರೆ ಅದನ್ನ ಮನ್ಸಿಗೆ ಹಾಕೊಳ್ತಕ್ಕಂಥದ್ದು, ಏನಾರು ಹೇಳಿದ್ರೆ ಅದನ್ನ ಮನ್ಸಿಗೆ ಹಾಕೊಳ್ತಕ್ಕಂಥದ್ದು, ತೀಕ್ಷ್ಣವಾಗಿ ವಿಚಾರ ಮಾಡ್ತಕ್ಕ, ಸೂಕ್ಷ್ಮವಾಗಿ ವಿಚಾರ ಮಾಡ್ತಕ್ಕಂಥದ್ದು, ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳನ್ನು ಕೂಡ ಅವಲೋಕನೆ ಮಾಡ್ತಕ್ಕಂಥ ಮನಸ್ಥಿತಿ ಇವರಿಗಿರುತ್ತೆ. ಇದು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಸ್ವಭಾವ ಆಯ್ತು. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಏನಾಗುತ್ತೆ ಕೇಳಿದ್ರೆ, ಇವರು ಸಂಗೀತ ಹಾಗೂ ಆ ಕಾವ್ಯಗಳಲ್ಲಿ ಹೆಚ್ಚಾಗಿ ಆಸಕ್ತಿಯನ್ನು ಹೊಂದಿರತಕ್ಕಂಥವ್ರು. ಯಾವಾಗಲೂ ಕೂಡ ಸುಮಧುರವಾಗಿರ್ತಕ್ಕಂಥ ಗೀತೆಗಳನ್ನ ಕೇಳ್ತಕ್ಕಂಥದ್ದು, ಆ ಕಾವ್ಯಗಳನ್ನ ಬರಿತಕ್ಕಂಥದ್ದು, ಇದರಲ್ಲಿ ಹೆಚ್ಚಾಗಿ ಆಸಕ್ತಿಯನ್ನು ಹೊಂದಿರ್ತಾರೆ. ಜೊತೆಗೆ ಪರೋಪಕಾರ ಮಾಡ್ತಕ್ಕಂಥ, ಬೇರೆಯವರಿಗೆ ಉಪಕಾರ ಮಾಡ್ತಕ್ಕಂಥ ಮನಸ್ಥಿತಿ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗೂ ಏನು ಕೇಳಿದ್ರೆ ವಿಶೇಷವಾಗಿ ಈ ವ್ಯಕ್ತಿಗಳಲ್ಲಿ ಸ್ವಲ್ಪ ಸ್ತ್ರೀ ವ್ಯಾಮೋಹ ಇರುತ್ತೆ. ಹ್ಮ್ ಹೆಣ್ಮಕ್ಳ ಬಗ್ಗೆ ವ್ಯಾಮೋಹ ಅಂತಕ್ಕಂಥದ್ದು ಹೆಚ್ಚಾಗಿರ್ತಕ್ಕಂಥ ಇದು ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ಆಯಿತು. ಇನ್ನು ಪೂರ್ವಾಭಾದ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ತಮ್ಮ ಒಂದು ಜೀವಿತ ಕಾಲಾವಧಿಯಲ್ಲಿ ಬರ್ಬೋದಂತಹ ಕೆಲವಷ್ಟು ಕಂಟಕ ವಿಪತ್ತುಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಹುಟ್ಟಿರ್ತಕ್ಕಂಥ ಮೊದಲನೇ ತಿಂಗಳ ಅಥವಾ ಮೊದಲನೇ ವರ್ಷದ ಒಳಗಡೆ ಏನಾಗುತ್ತೆ ಕೇಳಿದ್ರೆ, ಶೀತ ಅಂದ್ರೆ ಕೋಲ್ಡ್ ಇಂದ ವ್ಯಾಧಿ ಉಂಟಾಗ್ತಕ್ಕಂಥ, ತೊಂದರೆ ಉಂಟಾಗ್ ತ್ರಾಸ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೂ ಒಂದು ನಾ ಒಂದು ಆರು ವರ್ಷ ಆದ ಮೇಲೆ ಏನು ಕೇಳಿದ್ರೆ ಹಲವಾರು ರೀತಿಯಲ್ಲಿ ರೋಗ ಬಾಧೆಗಳಿಂದ ನರಳುತ್ತಾರೆ. ಒಂದು ಐದರಿಂದ ಆರು ವರ್ಷ ಆದ್ಮೇಲೆ ನಾನಾ ರೀತಿಯಲ್ಲಿ ಕಾಯಿಲೆಗಳು ಬರುತ್ತೆ, ಶಾರೀರಿಕವಾಗಿ ದುರ್ಬಲ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇಲ್ಲವೇ ಏನು ಕೇಳಿದ್ರೆ ನೇತ್ರ ಸಂಬಂಧಪಟ್ಟಂತ, ಕಣ್ಣಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬರ್ತಕ್ಕಂಥದ್ದು, ಹಾಗೂ ಉದರಕ್ಕೆ, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದು. ಹಾಗೂ ಏನು ಕೇಳಿದ್ರೆ ಒಂದು ಎಂಟು ವರ್ಷ ಆದ ಮೇಲೆ ಏನು ಕೇಳಿದ್ರೆ ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು, ಬಿದ್ದು ಆ ಬಿದ್ದು ಏನಾಗುತ್ತೆ ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಹುಣ್ಣುಗಳು ಬರ್ತಕ್ಕಂಥದ್ದು, ಚರ್ಮ ಗಾಯಗಳು ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನು ಕೇಳಿದ್ರೆ ಒಂದು ಹನ್ನೆರಡು ವರ್ಷ ಆದ ಮೇಲೆ ಏನು ಕೇಳಿದ್ರೆ ನೀರಿನಿಂದ ಗಂಡಾಂತರ ಬರ್ತಕ್ಕಂಥದ್ದು. ಒಂದು ಇಪ್ಪತ್ತು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಕೆಟ್ಟ ಜನರಿಂದ, ದುಷ್ಟ ಜನರಿಂದ ಅಥವಾ ವೈರಿಗಳಿಂದ ಏನಾಗುತ್ತೆ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವೈರಿಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಬಾಧೆಗಳು ಉಂಟಾಗ್ತಕ್ಕಂಥದ್ದು, ವಿಪತ್ತುಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗೂ ಒಂದು ಮೂವತ್ತು ವರ್ಷ ಕಳೆದ ಮೇಲೆ ಏನಾಗುತ್ತೆ ಕೇಳಿದ್ರೆ ವಿಷಜಂತುಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಅಥವಾ ಎತ್ತರದ ಸ್ಥಳದಿಂದ, ಅದು ಮರಗಳಾಗಿರ್ಬೋದು ಅಥವಾ ಜೋಗ ಜಲಪಾತಗಳಾಗಿರ್ಬೋದು, ಬೆಟ್ಟ ಗುಡ್ಡಗಳಾಗಿರ್ಬೋದು, ಎತ್ತರ ಸ್ಥಳದಿಂದ ಬಿದ್ದು ಹೋಗ್ತಕ್ಕಂಥದ್ದು, ಅದರಿಂದ ಮೃತ್ಯುಕಂಟಕ ಸಂಭವಿಸ್ತಕ್ಕಂಥದ್ದು, ಹ್ಮ್ ಆಯುಷ್ಯ ಕ್ಷೀಣಿಸ್ತಕ್ಕ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗೂ ಶಾರೀರಿಕವಾಗಿ ದುರ್ಬಲ ಆಗ್ತಕ್ಕಂಥದ್ದು, ಕೈ ಕಾಲು ಏನಾಗ್ತದೆ ಕೇಳಿದ್ರೆ ಗಾಯ ಆಗ್ತಕ್ಕಂಥ ಸಾಧ್ಯತೆ, ಮುರಿದೋಗ್ತಕ್ಕ ಸಾಧ್ಯತೆ ಹೆಚ್ಚಾಗಿ ಇರ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ ಒಂದು ಎಂಬತ್ನಾಲ್ಕು ವರ್ಷ ಈ ವ್ಯಕ್ತಿಗಳಿಗೆ ಏನು ಕೇಳಿದ್ರೆ ಪರಮಾಯುಷ್ಯ ಇರ್ತಕ್ಕಂಥದ್ದು. ಹಾಗೂ ಒಂದು ಅರವತ್ತು ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ವ್ಯಕ್ತಿಗಳಿಗೆ ಸರ್ಕಾರಿ ಸಂಬಂಧಪಟ್ಟ ಹಾಗೆ ಗೋರ್ಮೆಂಟ್ ವಿಚಾರವಾಗಿ ಒಂದಿಷ್ಟು ವ್ಯಾಜ್ಯಗಳನ್ನ ಅನುಭವಿಸೋಕೆ ಸಾಧ್ಯತೆ, ಕೋರ್ಟು ಕೇಸು ವ್ಯವಹಾರ ಅಂತ ಹೇಳಿ ಓಡಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಮತ್ತೆ ಮರಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರ್ತಕ್ಕಂಥದ್ದು, ಹ್ಮ್ ಮರಣಕ್ಕೆ ಅಂದ್ರೆ ಸಾವು ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಇವರನ್ನು ಕಾಡುತ್ತೆ. ಅಂದ್ರೆ ಮರಣ ಭಯ ಅಂತಕ್ಕಂಥದ್ದು ಕಾಡುತ್ತೆ ವ್ಯಕ್ತಿಗಳಿಗೆ. ಎಪ್ಪತ್ನಾಲ್ಕು ವರ್ಷಗಳ ಕಾಲ ತುಂಬಾ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಇವೆಲ್ಲವನ್ನು ಕಳೆದ್ರೆ ಏನಾಗುತ್ತೆ ಕೇಳಿದ್ರೆ ವ್ಯಕ್ತಿಗಳಿಗೆ ಒಂದು ತೊಂಬತ್ತು ವರ್ಷಗಳ ಕಾಲ ಪರಮಾಯುಷ್ಯ ಅಂತಕ್ಕಂಥದ್ದು ಇರತಕ್ಕಂಥ. ಇದಿಷ್ಟು ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಬರುವಂತ ಕಂಠಗಳಾಯ್ತು. ಇನ್ನು ಮುಂದುವರ್ತಕ್ಕಂಥ ನಕ್ಷತ್ರ ಉತ್ತರಾಭಾದ್ರ ನಕ್ಷತ್ರ. ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಗುಣ ಸ್ವಭಾವ, ಜನನ ಫಲ, ಚರಣ ಫಲಗಳು ಹಾಗೂ ಬರುವಂತ ಕಂಠಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ತಮ್ಮ ಮಕ್ಕಳಿಗೆ ದಯವಿಟ್ಟು ಮನೆಯಲ್ಲಿ ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇವಾಗಲಿಂದಲೇ ಧರ್ಮಗುರುಗಳು, ಧರ್ಮ ಜಾಗೃತಿ, ತಂದೆ ತಾಯಿಗೆ ಗುರುಗಳಿಗೆ ಗೌರವ ಕೊಡ್ತಕ್ಕಂಥದ್ದು, ಭಗವದ್ಗೀತೆ ಬೂಕನ್ನ ಓದ್ತಕ್ಕಂಥದ್ದು, ಇವೆಲ್ಲವನ್ನು ಕಲಿಸ್ಕೊಡಿ. ಇದರಿಂದ ಅವ್ರ ಜೀವನ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಕ್ಕಂಥ ಮಾತು ಹೇಳ್ತಾ ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.